ಸೊ ಹಲೋ ಹಾಯ್ ಸ್ನೇಹಿತರೆ, ಇವತ್ತು ಟ್ರಾನ್ಸ್ಜೆಂಡರ್ ID card ಹೇಗೆ ಈಸಿಯಾಗಿ ಮಾಡ್ಕೋಬೇಕಂತ ನಿಮಗೆ ಹೇಳಕ್ಕೆ ಬರ್ತಾ ಇದ್ದೀನಿ. ಟ್ರಾನ್ಸ್ಜೆಂಡರ್ ಕಾರ್ಡ್ ಮಾಡ್ಕೋಬೇಕು ಅಂತ ಹೇಳಿದರೆ ನೀವು ನಿಮ್ಮ ಹತ್ರ ಫಸ್ಟು ದಾಖಲೆಗಳಿರಬೇಕು. ಆಧಾರ್ ಕಾರ್ಡ್, ಜೆಂಡರ್ ಸರ್ಟಿಫಿಕೇಟ್, ಏನಾದರೂ SRS ಆಗಿದ್ದರೆ ಸರ್ಟಿಫಿಕೇಟ್, ಆ್ಯಂಡ್ ನಿಮ್ಮ ಹತ್ರ ನೋಟ್ರಿ ಕಡ್ಡಾಯವಾಗಿರಬೇಕು. ನೋಟ್ರಿಯಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿರೋ ನಾಲ್ಕು ಅಂಶಗಳು ಅದರಲ್ಲಿ ಇರಬೇಕು. ಅದು ನಿಮ್ಮ ಯಾವ ಸ್ಟೇಟ್ ಇದ್ದರೆ ಆ ಸ್ಟೇಟಲ್ಲಿ ನೀವು ಅಫಿಡವಿಟ್ ಮಾಡಿಸಿರಬೇಕು. ಈ ನಾಲ್ಕು ಐಟಮ್ ತಗೊಂಡು ನಾವು ನಮ್ಮ ಪೋರ್ಟಲ್, ಟ್ರಾನ್ಸ್ಜೆಂಡರ್ ಪೋರ್ಟಲ್ಗೆ ಹೋಗಿ ww.tg.com ಅಂತ ಹೊಡೆದ್ರೆ ಟ್ರಾನ್ಸ್ಜೆಂಡರ್ ID card ಬರುತ್ತೆ. ಟ್ರಾನ್ಸ್ಜೆಂಡರ್ ID card apply ಮಾಡೋಕ್ಕೆ ಹೋಗೋ ಮುಂಚೆ ನಿಮಗೆ ಅಲ್ಲಿ ಸಿಂಬಲ್ಸ್ ತೋರಿಸುತ್ತೆ, ಟ್ರಾನ್ಸ್ಜೆಂಡರ್ ID card ಬೇಕು ಅಂತ. ಸೊ ಅದನ್ನು ಕ್ಲಿಕ್ ಮಾಡಿದ್ರೆ ತಕ್ಷಣವೇ ನಮಗೆ ಬರೋದು ನಿಮ್ಮ ಇಮೇಲ್ ID, phone number ಕೇಳುತ್ತೆ. ಇಮೇಲ್ ID, phone number ಇದ್ರೇ ನೀವು ಈಸಿಯಾಗಿ ನಿಮ್ಮ ಫೋನ್ನಲ್ಲೇ ನೀವು ಟ್ರಾನ್ಸ್ಜೆಂಡರ್ ID ಕಾರ್ಡ್ನ ಪಡಿಬೋದು. ಸೊ ಟ್ರಾನ್ಸ್ಜೆಂಡರ್ ID card ಪಡಿಬೇಕಂದ್ರೆ first counselling ಆಗಿರಬೇಕು. ನೀನು ಟ್ರಾನ್ಸ್ ಮ್ಯಾನ, ಟ್ರಾನ್ಸ್ ವುಮೆನಾ, ಇಲ್ಲ LGBTQIದಲ್ಲಿ ಯಾವ ಕ್ಯಾಟಗಿರಿಗೆ ಸಂಬಂಧ ಇದ್ದೀರಾ ಅಂತ ಹೇಳಿ ನಿಮಗೆ ಡಾಕ್ಟರು ಕೌನ್ಸಿಲಿಂಗ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ. ಸೊ ಅದು ಕಡ್ಡಾಯವಾಗಿ ಇರಬೇಕು. ಸೊ ಅದು ತಗೊಂಡು, ಮತ್ತು ನೋಟ್ರಿ ತಗೊಂಡು, ಮತ್ತು ಆಧಾರ್ ಕಾರ್ಡ್ ತಗೊಂಡು, ಇದು ನಾಲ್ಕು ಸ್ಟೆಪ್ಪು. ಫಸ್ಟ್ ಸೆಕ್ಷನ್ 6ನ ನಾವು ಅಪ್ಲೈ ಮಾಡ್ಬೋದು. ಸೆಕ್ಷನ್ C ಬಂದು ಟ್ರಾನ್ಸ್ಜೆಂಡರ್ ಅಂತ. ಸೊ ಟ್ರಾನ್ಸ್ಜೆಂಡರ್ ಅಂತ ಅಪ್ಲೈ ಮಾಡುವಾಗ ಹೆಸರುದಿಂದ ಫಸ್ಟ್ ನೇಮ್, ಸೆಕೆಂಡ್ ನೇಮ್, ಮತ್ತು ನಿಮಗೆ ಹೇಗೆ ಬೇಕು ಅದೆಲ್ಲ ಅಪ್ಡೇಟ್ ಕೇಳುತ್ತೆ. ಫೋಟೋ ಕೂಡ ಇರಬೇಕು, ಸಿಗ್ನೇಚರ್ ಕೂಡ ಇರಬೇಕು, ಮತ್ತು ಅಫಿಡವಿಟ್ ಇರಬೇಕು, ಕೌನ್ಸಿಲಿಂಗ್ ಸರ್ಟಿಫಿಕೇಟ್ ಇರಬೇಕು, ಆಧಾರ್ ಕಾರ್ಡ್. ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ಇಲ್ಲದೆ ಅದು ನೆಕ್ಸ್ಟ್ ಪೇಜಿಗೆ ಹೋಗಲ್ಲ. ಇದು ಹಾಕಿದ ತಕ್ಷಣವೇ ಸೆಕ್ಷನ್ C ಡೈರೆಕ್ಟಾಗಿ ಡಿಸ್ಟಿಕ್ ಕಲೆಕ್ಟರ್ದಿಂದ ಅದು ಟ್ರಾನ್ಸ್ಜೆಂಡರ್ ಪೋರ್ಟಲ್ಗೆ ಡೆಲ್ಲಿಗೆ ಹೋಗುತ್ತೆ. ಅದು ಒಂದು 10-15 ದಿವಸ ಒಳಗಡೆ ನಮಗೆ ರಿಟರ್ನು ಡಿಸ್ಟಿಕ್ ಕಲೆಕ್ಟರ್ಗೆ ಬರುತ್ತೆ. ಅದು ಬಂದ ಮೇಲೆ ನಮ್ಮನ್ನ ಅವರು ಕರೆಸಿ ಇಂಕ್ವೈರಿ ಮಾಡಿ ಎಲ್ಲ ಕರೆಕ್ಟಾಗಿ ಇದೆಯಾ ಇಲ್ಲನ, ಅವರು ಟ್ರಾನ್ಸ್ಜೆಂಡರ್ ಹೌದಾ ಇಲ್ಲನ ಕ್ರಾಸ್ ಚೆಕ್ ಮಾಡಿ ಟ್ರಾನ್ಸ್ಜೆಂಡರ್ ID ಕಾರ್ಡ್ನ ಅವರು ಕೊಡ್ತಾರೆ. ಸೊ ಟ್ರಾನ್ಸ್ಜೆಂಡರ್ ID card ಬಂದು ಟ್ರಾನ್ಸ್ಜೆಂಡರ್ ಅಂತ, ಟ್ರಾನ್ಸ್ ಮ್ಯಾನ, ಟ್ರಾನ್ಸ್ ವುಮೆನ್ ಅಂತ ಇಲ್ಲ ಅದರಲ್ಲಿ. ಸೊ ಸೆಕ್ಷನ್ 7 ಬಂದಿದೆ ಈಗ. ಸೆಕ್ಷನ್ 7 ಒಳಗಡೆ ಹೋಗಿ ನಿಮಗೆ ಮ್ಯಾನ್ ಬೇಕಾ, ವುಮೆನ್ ಬೇಕಾ ಅನ್ನೋದು ಒಂದು ಸೆಕ್ಷನ್ 7 ಬಂದಿದೆ. ಸೆಕ್ಷನ್ 7ನ ನೀವು ಕ್ಲೀನಾಗಿ ಸೆಕ್ಷನ್ 7ನ ಅಪ್ಲೈ ಮಾಡಬೇಕು. ನಾನು ಹುಟ್ಟುವಾಗ ಹೆಣ್ಣಾಗಿ ಹುಟ್ಟಿದೆ, ನಾನು ಗಂಡಾಗಿ ಪರಿವರ್ತನೆ ಆಗಿದ್ದೀನಿ, ನಾನು ಟ್ರಾನ್ಸ್ ಮ್ಯಾನ್ ಅಂತ. ಸೊ ನಾನು ಮ್ಯಾನ್ಗೆ ಸೆಕ್ಷನ್ 7ಗೆ ಅಪ್ಲೈ ಮಾಡ್ತಾ ಇದ್ದೀನಿ. Same time trans women by birth is male then female ಯಾರಾಗಿದ್ದಾರೋ ಅವ್ರಿಗೆ ಸೆಕ್ಷನ್ 7 ಅಪ್ಲೈಡ್ ಆಗುತ್ತೆ. ಸೊ ಸೆಕ್ಷನ್ 7ನ ಕೂಡ ಅಪ್ಲೈ ಮಾಡಬೇಕಾಗತ್ತೆ. ಇದು ಕಡ್ಡಾಯ ಆಗಿದೆ. ರಾಜಕೀಯವಾಗಿ ಶೈಕ್ಷಣಿಕವಾಗಿ, ಆರೋಗ್ಯ ಪರವಾಗಿ ಮತ್ತು ನಮ್ಮ ದೇಶದಲ್ಲಿ ಏನಾದರೂ ಸವಲತ್ತುಗಳು ಪಡಿಬೇಕಂದ್ರೆ ಟ್ರಾನ್ಸ್ಜೆಂಡರ್ ID card ಕಡ್ಡಾಯವಾಗಿ ಆಗಿದೆ. ಸೊ ಟ್ರಾನ್ಸ್ಜೆಂಡರ್ ID card ಎಲ್ಲೆಲ್ಲಿ ನೀವು ಇದ್ದೀರೋ ಅಲ್ಲಿ ನಿಮ್ಮ ಹತ್ರ ಇರೋ NGOಸ್ನ ಹೆಲ್ಪ್ ಕೇಳ್ಬೋದು, ಇಲ್ಲ ಡೈರೆಕ್ಟಾಗಿ ನೀವು ಆನ್ಲೈನ್ಗೆ ಹೋಗ್ಬೋದು, ನೀವೇ ಅಪ್ಲೈ ಮಾಡ್ಕೋಬೋದು. ಈ ಡಾಕ್ಯುಮೆಂಟ್ಸ್ ಇದ್ದರೆ ಈಸಿಯಾಗಿ ಆಗುತ್ತೆ. ಸೊ ಟ್ರಾನ್ಸ್ಜೆಂಡರ್ ID card ಯಾಕೆ ಮುಖ್ಯ ಅನ್ನೋದು ಪ್ರಶ್ನೆ ಬರ್ಬೋದು. ಸೊ ಟ್ರಾನ್ಸ್ಜೆಂಡರ್ ID card ಯಾಕೆ ಮುಖ್ಯ ಅಂತ ಹೇಳಿದರೆ, ಇವತ್ತು ನಮಗೆ ಅಂಗವಿಕಲರಿಗೆ ಅಂಗವಿಕಲರ್ ಏನು UDID card, general senior ಸಿಟಿಜನ್ಗೆ senior citizen card, ಗೃಹಿಣಿಗೆ ಗೃಹಿಣಿ ಕಾರ್ಡು, ಎಲ್ಲರಿಗೆ ಆಧಾರ್ ಕಾರ್ಡ್, ಅದೇ ಥರ ಇದು transgender ID card. So transgender ID ಕಾರ್ಡ್ಗೆ ಪ್ರತಿಯೊಬ್ಬರು ಕೇಟಗರಿ ಮೀಸಲಾತಿ ಏನು ಬೇಕು ಅಂತ ಹೇಳುವಾಗ ಟ್ರಾನ್ಸ್ಜೆಂಡರ್ ID card ಒಂದು ಪಿಂಚಿನ್ ಪಡಿಬೋದು, ಇಲ್ಲ ಅಂತ ಹೇಳಿದರೆ ಸರ್ಕಾರದ ಲೋನ್ ಪಡಿಬೇಕಂತೆ, ಸರ್ಕಾರದಿಂದ ಯಾವುದೇ ration card, voter ID card ಯಾವುದೇ ಪಡಿಬೇಕಂದ್ರೂ ಟ್ರಾನ್ಸ್ಜೆಂಡರ್ ID card ಕಡ್ಡಾಯವಾಗಿ ಕೇಳಿದ್ದಾರೆ. ಸೊ ಹಾಗಾಗಿ ನೀವು ತಕ್ಷಣವೇ ನೀವು ಯಾರು ಟ್ರಾನ್ಸ್ಜೆಂಡರ್ ಆಗಿದ್ದೀರೋ ನಿಮ್ಮ ಮನಸ್ಸಾಕ್ಷಿಗೆ ಗೊತ್ತಿರುತ್ತೆ. ನೀವೇನು ರೂಲ್ಸ್ ನಾಲ್ಸಾ ಜಡ್ಜ್ಮೆಂಟ್ 2014 ನಾಲ್ಸಾ ಜಡ್ಜ್ಮೆಂಟ್ನ ನೀವು ಓದಿ, ನಿಮ್ಮ ನಾಲ್ಸಾ ಜಡ್ಜ್ಮೆಂಟ್ ಪ್ರಕಾರ ನೀವು ಆ ಸೆಕ್ಷನ್ನ ಒಳಗಡೆ ಅಂಡರ್ ನಾನು ಟ್ರಾನ್ಸ್ಮ್ಯಾನ್, ಟ್ರಾನ್ಸ್ವುಮೆನ್, ಇಂಟರ್ಸೆಕ್ಸ್ ಪರ್ಸನ್ಸ್ ಬಂದಿದ್ದೀನಿ ಅಂತ ನಿಮ್ಗೆ ಅನಿಸಿದ್ರೆ ನೀವು ಟ್ರಾನ್ಸ್ಜೆಂಡರ್ ID ಕಾರ್ಡ್ನೇ ಅಪ್ಲೈ ಮಾಡ್ಕೋಬೋದು. ಸೊ ಡಿಸ್ಟಿಕ್ ಜಡ್ಜಿನೇ ಇದಕ್ಕೆ ಪ್ರೆಸಿಡೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನನ್ನ ಸಪೋರ್ಟು ತಗೋಬೋದು, ನಾನು ಕೂಡ ಫ್ರೀಯಾಗಿ ನಿಮಗೆ ಹೆಲ್ಪ್ ಮಾಡ್ತೀನಿ. ನಾನು ನಿಮ್ಮ Kiran Nayak. ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.